ನಾವು ಇವತ್ತು ಬೆಂಗಳೂರಿನ ಸುಪ್ರಸಿದ್ಧ ದೇವಸ್ಥಾನ ಆಗಿರುವಂತಹ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ನಾವಿದ್ವಿ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸರ್ವ ವಾಹನೋತ್ಸವ ಸಂಭ್ರಮ ಸಡಗರ ಬಹಳ ಅದ್ದೂರಿಯಿಂದ ಕೂಡ ನಡೀತಾ ಇರುವಂತದ್ದು. ಹಾಗೆ ಆ ದೃಶ್ಯದಲ್ಲಿ ಗಮನಿಸ್ತಾ ಇದೀವಿ, ಸಾಕಷ್ಟು ಜನರು ಕೂಡ ಆಗಮಿಸಿದ್ದಾರೆ ಈ ಒಂದು ಜಾಗಕ್ಕೆ, ಕಣ್ತುಂಬಿಕೊಳ್ತಿದ್ದಾರೆ. ದೇವಸ್ಥಾನದಲ್ಲಿ ಆಗ್ತಾ ಇರುವಂತಹ ಪೂಜೆಗಳು, ಪುನಸ್ಕಾರಗಳು ಎಲ್ಲವೂ ಕೂಡ ನೆರವೇರಿಸಲಾಗ್ತಾ ಇದೆ. ಹಾಗೆ ಇವತ್ತು ಬೆಳಗ್ಗೆ 7 ಗಂಟೆ ಸುಮಾರಿಗೆ ಸೂರ್ಯಪ್ರಭೆ, ಹಾಗೆ ಬೆಳಗ್ಗೆ 9 ಗಂಟೆ ಸುಮಾರಿಗೆ ಹಂಸ ವಾಹನೋತ್ಸವ, ಹಾಗೆ ಬೆಳಗ್ಗೆ 10 ಗಂಟೆ ಸುಮಾರಿಗೆ ಹನುಮಂತ ವಾಹನೋತ್ಸವ, 12 ಗಂಟೆ ಸುಮಾರಿಗೆ ಗರುಡ ವಾಹನೋತ್ಸವ, ಮಧ್ಯಾಹ್ನ 1:30 ಸುಮಾರಿಗೆ ಮಹಾಮಂಗಳಾರತಿ, ಅದರ ನಂತರ ಪ್ರಸಾದ ವಿನಿಯೋಗ ಕೂಡ ನಡೆಯುತ್ತೆ. ಸಂಜೆ 4 ಗಂಟೆ ಸುಮಾರಿಗೆ ಗಜವಾಹನೋತ್ಸವ, ಹಾಗೆ ಅಶ್ವವಾಹನೋತ್ಸವ, ಸಂಜೆ 6 ಗಂಟೆ ಸುಮಾರಿಗೆ ಶೇಷವಾಹನೋತ್ಸವ, ಸಂಜೆ 7 ಗಂಟೆಗೆ ಉಯ್ಯಾಲೋತ್ಸವ, ಲಾಸ್ಟ್ ರಾತ್ರಿ 9 ಗಂಟೆ ಸುಮಾರಿಗೆ ಮಹಾಮಂಗಳಾರತಿ ನಡೆಯುತ್ತೆ. ನಂತರ ಪ್ರಸಾದ ವಿನಿಯೋಗ ಕೂಡ ನಡೆಯುತ್ತೆ. ಇಲ್ಲಿರುವಂತಹ ಭಟ್ರನ್ನ ಒಬ್ಬರನ್ನಾಗಿ ಮಾತನಾಡಿಸ್ತಾ ಹೋಗೋಣ ಬನ್ನಿ. ಎಸ್ ಗುರುಜಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸರ್ವ ವಾಹನೋತ್ಸವ ಸಂಭ್ರಮವನ್ನ ನೀವು ಮಾಡ್ತಾ ಇದ್ದೀರಿ, ಇದ್ರ ವಿಶೇಷತೆಯನ್ನ ತಿಳಿಸ್ಕೊಡೋದಾದ್ರೆ?
ಇದು ವಿಶೇಷತೆ ಏನಪ್ಪಾ ಅಂದರೆ, ಪ್ರತಿ ವರ್ಷದಲ್ಲಿ ಸಾಮಾನ್ಯವಾಗಿ ನೀವೆಲ್ಲ ತಿರುಪತಿನಲ್ಲಿ ನೀವು ಈ 7 ಉತ್ಸವಗಳು ನೋಡ್ತೀರಾ, ಗೊತ್ತಾಯ್ತಲ್ಲ? ಅಲ್ಲಿ ಬಿಟ್ಟರೆ ಇನ್ನೆಲ್ಲಿ ಈ ಉತ್ಸವಗಳು ನಡೆಯೋದಿಲ್ಲ. ಬಹುಶಃ ಕರ್ನಾಟಕ ರಾಜ್ಯನೇ ಇಲ್ಲ, ಎಲ್ಲಿ ಇಲ್ಲ ಈ ಉತ್ಸವ. ನಮ್ಮ ನರಸಿಂಹನಿಗೆ ಮಾತ್ರ ಈ ಒಂದು ಉತ್ಸವ ಭಾಳ ವಿಜೃಂಭಣೆಯಿಂದ ನಡೀತಕ್ಕಂಥ ಒಂದು ಉತ್ಸವ. ಇದರಲ್ಲಿ ಏನಪ್ಪ ಅಂದರೆ, ಇದೊಂದು ಮಿನಿ ಬ್ರಹ್ಮೋತ್ಸವ ಥರ, ಅಂದರೆ ಚಿಕ್ಕ ಬ್ರಹ್ಮೋತ್ಸವ ಅಂತ ಲೆಕ್ಕ ಇಟ್ಕೊಳ್ಳಿ. ತೇರೊಂದು ಬಿಟ್ಟು ಇನ್ನೆಲ್ಲ ನಡೆಯತ್ತೆ ಇದರಲ್ಲಿ. ಬೆಳಗ್ಗೆ ಸುಮಾರು ಬೆಳಗ್ಗೆಯಿಂದ ಶುರುವಾದರೆ ಸಾವಿರಾರು ಜನ ಈ ಒಂದು ಕೈಂಕರ್ಯದಲ್ಲಿ ಭಾಗವಹಿಸಿ ಇನ್ನು ರಾತ್ರಿ 8 ಗಂಟೆವರೆಗೂ ಈ ಒಂದು ಕೈಂಕರ್ಯ ನಡೆಯುತ್ತೆ. ಭಾಳ ವಿಶೇಷವಾಗಿ ಎಲ್ಲರೂ ಇದರಲ್ಲಿ ಭಾಗವಹಿಸಿ ದೇವರ ಒಂದನ್ನು ಕೊಂಡಾಡಿ ದೇವರನ್ನು ಅನುಭವಿಸ್ತಾರೆ. ಅದು ವಿಶೇಷವಾಗಿರ್ತಕ್ಕಂಥದ್ದು ಇದರಲ್ಲಿ. ಇನ್ನೊಂದೇನಪ್ಪ ಅಂದರೆ, ಇವಾಗ ಪಿತೃಪಕ್ಷ. ಈ ಪಿತೃಪಕ್ಷದಲ್ಲಿ ಮೊದಲನೇ ವಾರ ಈ ಸರ್ವವಾಹನೋತ್ಸವ ಅಂತೆಲ್ಲ ನಡೆಯುತ್ತೆ. ಎರಡನೇ ವಾರ ನರಸಿಂಹಾವತಾರ ಉತ್ಸವ ಅಂತೆಲ್ಲ ನಡೆಯುತ್ತೆ. ಇವೆರಡು ಬಹಳ ವಿಶೇಷವಾಗಿ ನಡೀತಕ್ಕಂಥದ್ದು. ಯಾಕಂದರೆ ಕೆಲವರಿಗೆಲ್ಲ ಅವ್ರ ಪಿತೃಗಳಿಗೆ ತೃಪ್ತಿ ಆಗಲಿ, ದೇವಸ್ಥಾನಕ್ಕೆ ಬಂದು ದೇವರ ಒಂದು ಕೈಂಕರ್ಯವನ್ನು ಮಾಡಿದಾಗ ತೃಪ್ತಿ ಆಗಲಿ ಅಂತೇಳಿ ಹೇಳ್ಬಿಟ್ಟು ದೇವಾಲಯದಲ್ಲಿ ಕೈಂಕರ್ಯ ಕೊಟ್ಟು ಸಂತೋಷ ಪಡ್ತಾರೆ. ಅವ್ರ ಪಿತೃಗಳು ಸಹ ಇದರಿಂದ ತೃಪ್ತಿ ಪಡ್ತಾರೆ. ದೇವರ ಕೈಂಕರ್ಯ ಆದಾಗ ಅವ್ರಿಗೂ ಒಂದು ತೃಪ್ತಿ ಸಿಗತ್ತೆ. ಈ ಎಲ್ಲ ಕಾರಣಗಳಿಂದಾಗಿ ಈ ಒಂದು ಸರ್ವವಾಹನೋತ್ಸವ ಬಹಳ ವಿಜೃಂಭಣೆಯಿಂದ ನಡೀತಕ್ಕಂಥ ಒಂದು ಉತ್ಸವ.
ಎಷ್ಟು ದಿನ ನಡೆಯುತ್ತೆ?
ಇದು ಒಂದೇ ದಿವಸ, ಬೆಳಗ್ಗೆಯಿಂದ ರಾತ್ರಿವರೆಗೂ. ಇವಾಗ ಯಾವಾಗಲೇ 4ನೇ ಉತ್ಸವ ನಡೆಯುತ್ತೆ. ಇವಾಗ ನಡೀತಕ್ಕಂಥದ್ದು ಗರುಡ ವಾಹನೋತ್ಸವ ಅಂತೇಳಿ. ಇದಾದ ನಂತರ ದೇವರು ಒಳಗಡೆ ಬಿಜಿ ಮಾಡಿಸ್ತಾರೆ. ಒಳಗಡೆ ಬಿಜಿ ಮಾಡಿಸ್ಬಿಟ್ಟು ಅಲ್ಲಿ ಮಹಾಮಂಗಳಾರತಿ ಆಗತ್ತೆ, ಶಾತಮರೆ ಅಂತೇಳಿ ಆಗತ್ತೆ ವಿಶೇಷವಾಗಿ. ಇದು ಶ್ರೀ ವೈಷ್ಣವ ಸಂಪ್ರದಾಯದಲ್ಲಿ ನಡೀತಕ್ಕಂಥ ಉತ್ಸವಗಳು. ಬೇರೆ ಕಡೆ ಇದೆಲ್ಲ ನಡೆಯಲ್ಲ. ಶ್ರೀ ವೈಷ್ಣವ ಸಂಪ್ರದಾಯದಲ್ಲಿ ಈ ಒಂದು ಶಾತಮರೆ ಇತ್ಯಾದಿಗಳೆಲ್ಲ ನಡಿಬೇಕು ಮಹಾಮಂಗಳಾರತಿ ಆಗಿ. ಅದ ನಂತರ ಪ್ರಸಾದ ವಿನಿಯೋಗ, ಎಲ್ರಿಗೂ ತದಿಯಾರಾಧನೆ ಅಂತೇಳಿ ಹೇಳ್ತೀವಿ ನಾವು ತಮಿಳಲ್ಲಿ. ತದಿಯಾರಾಧನೆ ಅಂದರೆ ಎಲ್ರಿಗೂ ಊಟ ಬಡಿಸ್ತೀವಿ. ಊಟ ಅಂದರೆ ಎಲೆ ಹಾಕಿ ಬಡಿಸೋಕ್ಕಾಗೋದಿಲ್ಲ, ಆದ್ದರಿಂದ ಕದಂಬ, ಮೊಸರನ್ನ ಮತ್ತು ಸಕ್ಕರೆ ಪೊಂಗಲ್ ಈ ಥರ ಎಲ್ಲ ವಿನಿಯೋಗ ಮಾಡ್ತೀವಿ. ಅದಾದ ನಂತರ ಮತ್ತೆ ಇಮ್ಮಿಡಿಯೇಟಾಗಿ ಉತ್ಸವ ಸ್ಟಾರ್ಟ್ ಆಗುತ್ತೆ. ಅಂದರೆ ನೆಕ್ಸ್ಟು ಗಜವಾಹನೋತ್ಸವದಿಂದ ಶುರುವಾಗತ್ತೆ, ಗಜವಾಹನೋತ್ಸವ ಇರುತ್ತೆ. ಅದಾದ ನಂತರ ಅಶ್ವವಾಹನೋತ್ಸವ ಅಂತೆಲ್ಲ ಒಂದು ಉತ್ಸವ ಇರುತ್ತೆ. ಅದಾದ ನಂತರ ಶೇಷವಾಹನೋತ್ಸವ ನಡೆಯುತ್ತೆ. ಅದಾದ ನಂತರ ದೇವರೊಳಗೆ ಬರ್ತಾನೆ. ಈ ಬೆಳಗ್ಗೆಯಿಂದ ಸುತ್ತಿರ್ತಾನೆ, 7 ಉತ್ಸವಗಳಲ್ಲಿ ಸುತ್ತಿರೋದ್ರಿಂದ ಅವನಿಗೆ ಬಹಳ ಆಯಾಸ ಆಗಿರತ್ತೆ. ಆಯಾಸ ಪರಿಹಾರಕ್ಕೋಸ್ಕರವಾಗಿ ರಾತ್ರಿಗೆ ಏನಾಗತ್ತಪ್ಪ ಅಂದರೆ ಒಂದು ಡೋಲೋತ್ಸವ ಅಂದರೆ ಬೆಳ್ಳಿ ಉಯ್ಯಾಲೆಯಲ್ಲಿ ದೇವರು ಕುಳಿತುಕೊಂಡು ಆರಾಮಾಗಿರ್ತಾನೆ. ಆವಾಗ ಒಂದು ಸಂಗೀತ ಕಚೇರಿ ಆಗತ್ತೆ. ಅದಾದ ನಂತರ ಮಹಾಮಂಗಳಾರತಿಯಾಗಿ ಮತ್ತೆ ದೇವರಿಗೆ ಶಾತಮರೆ ಅಂತೇಳಿ ಹೇಳ್ತೀವಿ. ಅದಾಗಿ ಪ್ರಸಾದ ವಿನಿಯೋಗ ಆಗತ್ತೆ. ಅಲ್ಲಿಗೆ ಇವತ್ತಿನ ಕಾರ್ಯಕ್ರಮ ಪೂರ್ಣವಾಗ್ತಕ್ಕಂಥದ್ದಾಗತ್ತೆ. ಇದು ವಿಶೇಷವಾಗಿರ್ತಕ್ಕಂಥ ಒಂದು ಉತ್ಸವ, ಗೊತ್ತಾಯ್ತಲ್ಲ. ಇದಾದ ನಂತರ ಬರೋ ಶನಿವಾರ 20ನೇ ತಾರೀಕಿನ ದಿವಸ ನೀವಿನ್ನೆಲ್ಲಿ ನೋಡೋಕೆ ಸಾಧ್ಯನೇ ಇಲ್ಲ, ಧೈರ್ಯವಾಗಿ ಹೇಳ್ತೀನಿ. ಯಾಕಂದರೆ ನರಸಿಂಹಾವತಾರೋತ್ಸವ ಅಂತೇಳಿ ಹೇಳ್ಬಿಟ್ಟು ಇಲ್ಲಿ ನಡೆಯುತ್ತೆ. ಇಲ್ಲಿ ಒಂದು ವೇದಿಕೆಯನ್ನು ಕಟ್ಟಿರ್ತೀವಿ. ಇಲ್ಲಿ ಕೆಲವು ಡ್ರಾಮಾ ಎಲ್ಲ ಒಂದು ನಾಟಕದ ಥರ ನಡೆಯುತ್ತೆ. ಅದಾದ ನಂತರ ಅಲ್ಲಿ ಹಿರಣ್ಯಕಶಿಪು ಇರ್ತಾನೆ ಮತ್ತು ಪ್ರಹ್ಲಾದನೂ ಇರ್ತಾನೆ, ಇವರೆಲ್ಲ ಇರ್ತಾರೆ. ಇಲ್ಲಿ ಮಾಮೂಲಾಗಿ ನಾವು ಇವಾಗ ನಾನು ಹೇಳಬಾರ್ದು ಆದರೂ ಹೇಳ್ತೀನಿ. ಸಾಮಾನ್ಯವಾಗಿ ಎಲ್ಲರೂ ನರಸಿಂಹಾವತಾರದ ಒಂದು ಸಿನಿಮಾ ಬಂದಿದೆ ಅಲ್ವಾ, ಅದಕ್ಕೇನು ಹೇಳ್ತೀರಾ, ಅದೇನು ಹೇಳ್ತೀರಾ, ಅನಿಮೇಷನ್ನಲ್ಲಿ ಬಂದಿದೆ, ಬಹಳ ಅದ್ಭುತವಾಗಿರ್ತಕ್ಕಂಥದ್ದಾಗಿದೆ, ಗೊತ್ತಾಯ್ತಲ್ಲ.
ಅನಿಮೇಷನ್.
ಅದೇ ಥರ ಇಲ್ಲಿ ನೀವು ಡೈರೆಕ್ಟಾಗಿ ನೋಡ್ಬೋದು. ಇಲ್ಲಿ ಎಲ್ಲಿ ಇಲ್ಲಿ ಇದು ಇವತ್ತು ನಡೀತಾ ಇರ್ತಕ್ಕಂಥದ್ದಲ್ಲ, ಸುಮಾರು ವರ್ಷಗಳಿಂದ, ಸುಮಾರು ಒಂದು 30 ವರ್ಷಗಳಿಂದ ಈ ಒಂದು ಉತ್ಸವಾದಿಗಳೆಲ್ಲ ನಡೀತಾ ಇದೆ.
ಹ್ಮ್ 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 ಹೌದು.
ಇದಕ್ಕೇನು ಮಾಡ್ತೀವಂದರೆ, ಇಲ್ಲಿ ನಾವು ಹೊಸಲಿದೆಯಲ್ಲ, ಇಲ್ಲಿ ಕಂಬವನ್ನು ನಿರ್ಮಾಣ ಮಾಡಿರ್ತೀವಿ.
ಹ್ಮ್
ಕಂಬದ ಒಳಗಡೆ ನರಸಿಂಹ ಇರ್ತಾನೆ, ಗೊತ್ತಾಯ್ತಲ್ಲ. ಇಲ್ಲಿ ನಾಟಕ ಇತ್ಯಾದಿಗಳೆಲ್ಲ ಆದ ನಂತರ ಹಿರಣ್ಯಕಶಿಪು ಹೋಗಿ ಆ ಒಂದು ಕಂಬವನ್ನು ಹೊಡೆದಿದ ತಕ್ಷಣ ಅದರೊಳಗಡೆಯಿಂದ ನರಸಿಂಹರ ದರ್ಶನ ಆಗತಕ್ಕಂಥದ್ದಾಗುತ್ತೆ. ಅದು ಸುಮಾರು ಒಂದು 3000 ಜನ ಸೇರಿರ್ತಾರೆ ಇಲ್ಲಿ.
ಹ್ಮ್ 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 ಹೌದು.
ಅದ್ಭುತವಾಗಿರ್ತಕ್ಕಂಥ ಉತ್ಸವ. ಬರೋ ಶನಿವಾರ ಸಾಯಂಕಾಲ 6 ಗಂಟೆ ಈ ಒಂದು ಉತ್ಸವ ಆರಂಭ ಆಗತ್ತೆ. ಇವೆಲ್ಲ ವಿಶೇಷವಾಗಿರ್ತಕ್ಕಂಥ ಉತ್ಸವಾದಿಗಳು.
ಅದಕ್ಕೆ ಯಾವ ರೀತಿ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದೀರಾ? ಅದಕ್ಕೆ ಯಾವ ರೀತಿ ಸಿದ್ಧತೆಗಳನ್ನ ಮಾಡ್ಕೊಳ್ತಿದ್ದೀರಾ?
ಹೌದೌದು, ಆ ಥರ ಅವ್ರಿಗೆ ಸಿದ್ಧತೆಗಳೆಲ್ಲ ನಡೀತಾ ಇದೆ.
ಅಲ್ಲ, ಸಿದ್ಧತೆಗಳನ್ನ ಯಾವ ರೀತಿ ಮಾಡ್ಕೋತಾ ಇದ್ದೀರಾ?
ಆವಾಗಲೇ ಇದರಲ್ಲಿ ಎಲ್ಲಿ ಸ್ಟುಡಿಯೋಗೆ ಹೋಗ್ತಾ ಇದ್ದೀವಿ, ಸ್ಟುಡಿಯೋನಲ್ಲಿ ಆವಾಗ ರೆಕಾರ್ಡಿಂಗ್ ಆಗ್ತಾ ಇದೆ. ಅದಕ್ಕೆ ಬೇಕಾಗಿರ್ತಕ್ಕಂಥ ಆ್ಯಕ್ಟರ್ಸ್ ಎಲ್ಲ ರೆಡಿಯಾಗಿದ್ದಾರೆ. ಎಲ್ಲ ರಿಹರ್ಸಲ್ ನಡೀತಾ ಇದೆ ಒಳಗಡೆ. ಪ್ರತಿ ವರ್ಷನೂ ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸಲ್ಲಿ ತಗೊತೀವಿ. ಒಂದ್ಸಲಿ ರಾಮಾಯಣದಲ್ಲಿ ತೆಗೆದುಕೊಂತೀವಿ, ಒಂದ್ಸಲಿ ಭಾಗವತದಲ್ಲಿ ತೆಗೆದುಕೊಳ್ತೀವಿ.
ಹ್ಮ್ ಹ್ಮ್
ಹೀಗೆ ಒಂದೇ ಪ್ರತಿ ವರ್ಷ ಒಂದೇ ಥರ ಇರೋದಿಲ್ಲ ಅದು.
ಹ್ಮ್
ಒಂದು ಹೋದ ವರ್ಷ ಏನು ಮಾಡಿದ್ವಿ, ನಾಟ್ಯ ಸಮೇತವಾಗಿ ಮಾಡ್ಕೊಂಡ್ಬಂದ್ವಿ. ಅಂದರೆ ಭರತನಾಟ್ಯ ಇಲ್ಲಿ ನಮ್ಮ ದೇವಸ್ಥಾನಕ್ಕೆ ರಾಧಿಕಾ ರಾಮಾನುಜಂ ಅಂತೇಳಿ ಹೇಳ್ಬಿಟ್ಟು ಇವಾಗ ತಾನೇ ಹಿಂಗೆ ಮುಂದಕ್ಕೆ ಹೋದರು. ಅವರು ಅದ್ಭುತವಾಗಿ ನೃತ್ಯವನ್ನು ಮಾಡ್ತಾರೆ. ಅವರ ನೃತ್ಯ ರೂಪಕವಾಗಿ ಈ ಒಂದು ಕಾರ್ಯಕ್ರಮ ನಡೆಸಿದ್ವಿ ಹೋದ ವರ್ಷ. ಅದಕ್ಕೆ ಹಿಂದೆ ಒಂದ್ಸರಿ ಕಥಕಳಿ ಆ ಥರ ನಡೆಸಿದ್ವಿ. ಹೀಗೆ ಒಂದೊಂದು ವರ್ಷ ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸಲ್ಲಿ. ಒಟ್ಟಿನಲ್ಲಿ ಕೊನೆಯಲ್ಲಿ ಏನಪ್ಪ ಇರುತ್ತೆ ಅಂದರೆ ಕಂಬ ಹೊಡಿತಕ್ಕಂಥದ್ದೇ ಪ್ರಧಾನವಾಗಿರ್ತಕ್ಕಂಥದ್ದು ಕೊನೆಯಲ್ಲಿ. ಹೀಗೆ ನಡ್ಕೊಂಡು ಬರುತ್ತೆ, ನೋಡೋಕೆ ಅದ್ಭುತವಾಗಿರುತ್ತೆ.
ನೋಡೋದಕ್ಕೆ ಅದ್ಭುತವಾಗಿರುತ್ತೆ.
ಜನ ಎಲ್ಲ ಒಂದು ನಿಮಿಷ ಈ ಒಂದು ಕಲಿಯುಗದಲ್ಲಿ ಇದ್ದೀವಿ ಅನ್ನೋದೇ ಮರ್ತೋಗ್ತಾರೆ, ಎಲ್ಲ ಕೃತಯುಗ ಕೊಟ್ಟೋಗಿರ್ತಾರೆ.
ಇಷ್ಟು ದಿನ ಮೂವಿಯಲ್ಲಿ ನೋಡ್ತಾ ಇದ್ವಿ, ಇವಾಗ ರಿಯಲ್ ಆಗಿ ನೋಡೋದು.
ಮೂವಿನಲ್ಲಿ ನೋಡ್ತಾ ಇದ್ದೀರಿ, ಇಲ್ಲಿ ಡೈರೆಕ್ಟಾಗಿ ನರಸಿಂಹನ ದರ್ಶನ ಮಾಡ್ತೀರಾ. ಇಂಥ ಅದ್ಭುತವಾಗಿರ್ತಕ್ಕಂಥ ಕೈಂಕರ್ಯ ಬರೋ ಶನಿವಾರ ನಡೆಯುತ್ತೆ. ಎಲ್ಲರೂ ಸಾಯಂಕಾಲ 5 ಗಂಟೆ ಅಷ್ಟೊತ್ತಿಗೆ ಇಲ್ಲಿ ದಯಮಾಡಿಸಿದ್ರೆ, 5 ಗಂಟೆಗೆ ಹೇಳ್ತಾ ಇದ್ದೀನಿ, 5 ಗಂಟೆಗೆ ಬೇಗನೆ ಬಂದರೆ ಮುಂದ್ಗಡೆ ಜಾಗ ಸಿಗತ್ತೆ ಅಷ್ಟೇ, ಇನ್ನೇನಿಲ್ಲ. ಎಲ್ಲ ಬಂದು ಇಲ್ಲಿ ದೇವರ ದರ್ಶನವನ್ನು ಪಡೆದು ನರಸಿಂಹನ ಕೃಪೆಗೆ ಪಾತ್ರರಾಗಿ ಅಂತೇಳಿ ಪ್ರಾರ್ಥಿಸ್ತಾ ಇದ್ದೀನಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ನನ್ನ ಹೆಸರು ಅಚ್ಯುತ ಪಟ್ಟಾಭಿರಾಮ್ ಭಟ್ಟರು ಅಂತೇಳಿ ಹೇಳ್ಬಿಟ್ಟು ಈ ದೇವಸ್ಥಾನದ ಪ್ರಧಾನ ಅರ್ಚಕರು.
ಹೇಳಿ ಇನ್ನೊಂದ್ಸತಿ ಹೇಳ್ಬಿಡಿ ಸರ್.
ನನ್ನ ಹೆಸರು ಅಚ್ಯುತ ಪಟ್ಟಾಭಿರಾಮ್ ಭಟ್ಟರ್ ಅಂತೇಳಿ ಹೇಳ್ಬಿಟ್ಟು ಈ ದೇವಸ್ಥಾನದ ಪ್ರಧಾನ ಅರ್ಚಕರು ನಾನು.
ಇವತ್ತಿನ ದಿನ ಸರ್ವ ವಾಹನೋತ್ಸವ ಅಂತ ಮಾಡ್ತೀವಿ. ಅಂದರೆ ಬೆಳಿಗ್ಗೆ 4 ಉತ್ಸವ, ಸಾಯಂಕಾಲ 4 ಉತ್ಸವ. ಎಂಟೈರ್ ಮಲ್ಲೇಶ್ವರಂನಲ್ಲಿ ನಾವೇ ಜಾಸ್ತಿ ಮಾಡೋದು. ಪ್ರತಿಯೊಂದು ಇದಕ್ಕೂ ಮಾಡ್ತೀವಿ. ಬೆಳಗ್ಗಿಂದ ಶುರು ಮಾಡಿದ್ವಿ, ಈಗ ಗರುಡೋತ್ಸವ ಮಾಡ್ತಾರೆ. ಈ ಗರುಡೋತ್ಸವ ಮಾಡೋಕ್ಕೆ ಎಲ್ಲ ಪ್ರಯತ್ನ ಮಾಡ್ತಾ ಇದೀವಿ. ಇದು ಇನ್ನೊಂದು ಅರ್ಧ ಹಾಫ್ ಆನ್ ಅವರ್ ಆಗುತ್ತೆ. ಅದಾದ ನಂತರ ನಮ್ಮ ಪ್ರಾಕಾರದಲ್ಲಿ ಒಂದು ನಮ್ಮ ಇದ್ರಲ್ಲಿ ಹೊರಡ್ತೀವಿ. ಅದಾದ ನಂತರ ತಿರ್ಗಾ ಮಧ್ಯಾಹ್ನ 4 ಗಂಟೆಯಿಂದ ಶುರು ಮಾಡಿ ರಾತ್ರಿ ತನಕ ಮಾಡ್ತೀವಿ. ಇದು ಬಿಟ್ಟು ನೆಕ್ಸ್ಟ್ ವೀಕ್ ಸಂಡೇ ವಾದ್ಯೋತ್ಸವ ಮಾಡ್ತೀವಿ. ಅದು ತುಂಬ ಪ್ರಶಿಷ್ಟವಾಗಿರುತ್ತೆ. ಎಲ್ಲ ವಾದ್ಯಗಳು ಬರುತ್ತೆ. ಆ ವಾದ್ಯಗಳಿಗೆಲ್ಲ ನಾವು ಸನ್ಮಾನ ಮಾಡಿ ನಮ್ಮ ದೇವಸ್ಥಾನದಿಂದ ಮಾಡ್ತೀವಿ. ಇದೇ ನಮ್ಮ ದೇವಸ್ಥಾನದ ಪ್ರತೀತಿ. ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಅಂತಂದರೆ ಎಲ್ಲರಿಗೂ ಒಂದಿದು ಬೆಂಗಳೂರಿನಲ್ಲಿ, ಓ ಅಲ್ಲಿ ಉತ್ಸವ ಮಾಡ್ತಾರೆ, ಇದು ಮಾಡ್ತಾರೆ, ಎಂಟು ಉತ್ಸವ ಮಾಡ್ತಾರೆ ಅಂತ. ನಮ್ಮಲ್ಲಿ ಬ್ರಹ್ಮೋತ್ಸವನೂ ಅಷ್ಟೇ ಶ್ರೇಷ್ಠವಾಗಿ ಮಾಡ್ತೀವಿ. ಇದೇ ನಮ್ಮ ದೇವಸ್ಥಾನದ ಪ್ರಾಮುಖ್ಯತೆ.
ತಿರುಪತಿಗೆ ಹೋಗಕ್ ಆಗದೆ ಇರೋರು ಇಲ್ಲಿ ಬಂದು ನೋಡ್ಬೋದು.
ತಿರುಪತಿಗೆ ಹೋಗ ಆಗೋದೇ ಇಲ್ಲ ಅನ್ನೋರು ಇಲ್ಲಿ ಎಲ್ಲ ಉತ್ಸವಗಳನ್ನ ನೋಡಿ ದೇವರನ್ನ ಇದು ಮಾಡ್ಬೋದು. ಲಕ್ಷ್ಮೀ ನರಸಿಂಹ ಇಲ್ಲಿದ್ದಾರೆ. ಅಹೋಬಲಕ್ಕೆ ಹೋಗ್ಬೇಕು, ಎಷ್ಟೋ ಜನ ಅಹೋಬಲಕ್ಕೆ ಹೋಗೋಕ್ಕಾಗಲ್ಲ. ಅಹೋಬಲಕ್ಕೆ ಹೋಗ್ದಾರರು ಇಲ್ಲಿ ಬಂದು ನಮ್ಮ ಲಕ್ಷ್ಮೀ ನರಸಿಂಹನ ದರ್ಶನ ಮಾಡ್ತಾರೆ. ಅದಕ್ಕೆ ನಾವು ಬೆಳಗಿಂದ ಸೂರ್ಯನ ಆಯಿತು, ಅದಾದ ಹಂಸ ಆಯಿತು, ಅದಾದ ನಂತರ ಆಂಜನೇಯ ಆಯಿತು, ಇವಾಗ ಗರುಡ, ಈ ಥರ ಒಂದಾದ್ಮೇಲೆ ಒಂದು ಬರುತ್ತೆ.
ಈಗ ತುಂಬಾ ಜನಕ್ಕೆ ಈ ಸರ್ವ ವಾಹನೋತ್ಸವ ಅನ್ನೋದೇ ಗೊತ್ತಿರಲ್ಲ.
ನಮ್ಮದು ಸರೌಂಡಿಂಗ್ನವ್ರಿಗೆಲ್ಲ ಗೊತ್ತು. ಯಾಕೆಂದ್ರೆ ನಮ್ಮ ದೇವಸ್ಥಾನದಲ್ಲೇ ತುಂಬ ವಿಶೇಷವಾಗಿ ಮಾಡೋದು.
ಯುವ ಪೀಳಿಗೆಗಳಿಗೆ ಗೊತ್ತಿರಂಗಿಲ್ಲ ಅಲ್ವಾ? ಅಷ್ಟಾಗಿ ಯುವ ಪೀಳಿಗೆಗಳಿಗೆ ಅಷ್ಟಾಗಿ ಗೊತ್ತಿರಲ್ಲ ಇದ್ರ ಬಗ್ಗೆ.
ಯುವ ಪೀಳಿಗೆಗಳಿಗೆ ಸಾಮಾನ್ಯವಾಗಿ ಬರಬೇಕು. ಹಿಂಗೆ ಇವಾಗೆಲ್ಲ ಕಲ್ತ್ಕೊಳ್ತಾ ಇದ್ದಾರೆ ಜನ, ನಾವೆಲ್ಲ ಹೋಗ್ಬೇಕು ದೇವಸ್ಥಾನಕ್ಕೆ ಅಂತ. ನಾವೆಲ್ಲ ಸೀನಿಯರ್ಸ್ ಆದ್ರಿಂದ ನಾವು ಆದಷ್ಟು ಪ್ರಾಮುಖ್ಯತೆ ಯಂಗ್ಸ್ಟರ್ಸ್ಗೆ ಕೊಟ್ಟು ನೀವು ದಯವಿಟ್ಟು ಬನ್ನಿ ನೋಡಿ ಅಂತ ಅವ್ರುಗಳು ತಿಳ್ಕೊಬೇಕು. So it's a question of time. <laughs> So thank you very much. God bless you all. Okay.
ನಮ್ಮ ಪ್ರಧಾನ ಅರ್ಚಕರು ರಘುರಾಮ್ ಭಟ್ರ ಇದರಿಂದ ನಮ್ಮ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನ ತುಂಬ ಏಳಿಗೆ ಆಗ್ತಾ ಇದೆ. ಕಾಲ ಕಾಲಕ್ಕೆ ಎಲ್ಲ ಉತ್ಸವಗಳು ಎಲ್ಲ ಭಕ್ತಾದಿಗಳೆಲ್ಲ ಸೇರಿ ತುಂಬ ವಿಜೃಂಭಣೆಯಿಂದ ನಡೆಸ್ಕೊಡ್ತಾ ಇದ್ದಾರೆ. ಅದಕ್ಕೆ ನಾನು ಧನ್ಯವಾದ.
ಸಂಪತ್ ಕೃಷ್ಣ. ಈಗ ಈ ಸನಾತನ ಧರ್ಮನ ನಾವು ಪುರಾತನ ಕಾಲದಿಂದಲೂ ಸಾವಿರಾರು ವರ್ಷಗಳಿಂದಲೂ ಮಾಡ್ಕೊತಾ ಬರ್ತಾ ಇದ್ದೀವಿ. ಈಗಲೂ ಅದನ್ನು ನಾವು ಮುಂದುವರಿಸ್ಕೊಂಡು ಹೋಗಬೇಕು. ಎಲ್ಲ ಜನಗಳಲ್ಲೂ ಎಲ್ಲ ಇವ್ರುಗಳನ್ನು ನಾನು ಪ್ರಾರ್ಥನೆ ಮಾಡ್ಕೊಳ್ಳೋದೇನು ಅಂದರೆ, ನಮ್ಮ ಸನಾತನ ಹಿಂದೂ ಧರ್ಮವನ್ನು ಕಾಪಾಡಬೇಕು, ಮುಂದುವರಿಸ್ಕೊಂಡು ಹೋಗಲೇಬೇಕು. ಈ ವಿಷಯ ತಿಳಿಸೋದಕ್ಕೆ ನಾನು ತುಂಬ ಸಂತೋಷ ಪಡ್ತೇನೆ. Thank you.
ಇದು ಬಂದು ಸರ್ವ ವಾಹನೋತ್ಸವ ಅಂತ, ಇದು ಪ್ರತಿ ವರ್ಷ ನಡುವಂಥ ಕಾರ್ಯಕ್ರಮ. ಈ ದೇವಸ್ಥಾನದಲ್ಲಿ ತುಂಬ ವಿಶೇಷವಾಗಿ ನಡೆಯುತ್ತೆ. ಇವತ್ತು ಬಂದು ಪ್ರತೀತಿ ಬಂದು ದೇವರದ ಎಲ್ಲ ವಾಹನಗಳು, ಅಂದರೆ ತಿರುಮಲದಲ್ಲಿ ಹೇಗೆ ನಡೆಯುತ್ತದೋ ಆ ಥರ ಎಲ್ಲ ವಾಹನಗಳು ಇಲ್ಲಿ ಒಂದು ಪ್ರಾಕಾರ ಉತ್ಸವ ನಡೆಯುತ್ತೆ. ನಿಮಗೆ ಗೊತ್ತಿರುತ್ತೆ, ತಿರುಮಲದಲ್ಲಿ ಡೇ 1 ಇಂದ ಡೇ ಯಾವ ಡೇ ಫೈನಲ್ ಡೇ ಇರುತ್ತೋ ಆ ಡೇವರೆಗೂ ಯಾವ್ಯಾವ ಸೇವೆಗಳಿದೆಯೋ ಅದೆಲ್ಲ ಇಲ್ಲಿ ನಡೆಯುತ್ತೆ.
ಹೌದು, ಅಲ್ಲಿ ಹೋಗೋಕ್ ಆಗ್ತಿರೋರು ಇಲ್ಲಿ ಬಂದು ನೋಡ್ಬೋದು. ಆ ರೀತಿಯಾಗಿ ಎಲ್ಲ ವ್ಯವಸ್ಥೆಯನ್ನು ಮಾಡ್ಕೊಡ್ಲಾಗಿದೆ ಇಲ್ಲಿ.
ಹಾಗೂ ಊಹಿಸ್ಕೋಬೋದು. ಏನಂದರೆ ಒಂದು ಯುನೀಕ್ ಎಕ್ಸ್ಪೀರಿಯನ್ಸ್ ಇರುತ್ತೆ ಇಲ್ಲಿ ಬಂದರೆ. ಎಲ್ಲರೂ ಸೇರ್ತಾರೆ. ದೇವ್ರನ್ನ ಒಂದು special time of the year ಅಂತ ಹೇಳ್ತೀವಿ, ನವರಾತ್ರಿ ಟೈಮಲ್ಲಿ ಬರುವಂಥ ಒಂದು ಟೈಮ್. ಸೊ ಆ ಆಲೋಚನೆಯಲ್ಲಿ ಈ ಸೇವೆಗಳು ನಡೆಯುತ್ತದೆ. ಎಲ್ಲ ಭಕ್ತಾದಿಗಳು ಬರ್ತಾರೆ, ದೇವರೊಂದು ಆಶೀರ್ವಾದ ತೊಗೊಂಡು ತೀರ್ಥ ಪ್ರಸಾದ ತೊಗೊಂಡು ಹೋಗ್ತಾರೆ. ಒಂದು ಸ್ಪೆಷಾಲಿಟಿ ಏನಂದರೆ, ನಮ್ಮ ತಾತ ಕಾಲದಿಂದ ಇದು ನಡ್ಕೊಂಡ್ ಬರ್ತಾ ಇದೆ. ನಮ್ಮ ತಂದೆ ಮತ್ತು ನಾನು, ನಮ್ಮ ಫ್ಯಾಮಿಲಿ. ಸೊ ಇದೊಂದು ನಮಗೆ ಒಂದು ಸ್ಪೆಷಲ್ ಟೆಂಪಲ್. ಆ್ಯಂಡ್ ಇಲ್ಲಿ ಬಂದು ಒಂದು ನೀವು ಬಂದು ಎಲ್ಲರೂ ದರ್ಶನ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ.
ತಾವು ಎಷ್ಟು ವರ್ಷದಿಂದ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀರಾ?
ನಾನು ಸ್ಕೂಲ್ ವಯಸ್ಸಿಂದ ಬರ್ತಾ ಇದ್ದೀನಿ. ನಮ್ಮ ತಾತವರು ಮೋಸ್ಟ್ಲಿ 1970s 80s ಬರ್ತಾ ಇದ್ದಾರೆ ಇಲ್ಲಿ. ಸೊ ಅಷ್ಟೇ ಹೇಳ್ಬೋದು ಅಷ್ಟೇ.
ಇಲ್ಲಿ ಪೂಜೆ ಪುನಸ್ಕಾರ ಎಲ್ಲ ಮಾಡಿದ್ದಾರೆ, ಇದನ್ನ ನೋಡಿ ಏನ್ ಅನ್ಸುತ್ತೆ ನಿಮ್ಗೆ?
ನನಗೆ ಇಲ್ಲಿ ಮೋಸ್ಟ್ ತುಂಬ ಇಂಟ್ರೆಸ್ಟಿಂಗ್ ಅನ್ಸೋದಂದರೆ, ತುಂಬ ಇಷ್ಟ ಆಗೋದಂದರೆ ಅಲಂಕಾರ ದೇವ್ರದ್ದು. ಒಂದೊಂದು ಉತ್ಸವದ್ದು ಒಂದೊಂದು ಯುನೀಕ್ ಅಲಂಕಾರ ಇರ್ತದೆ. ಅದು ನೋಡೋದು ಒಂದು ಸಂತೋಷ, ಒಂದು ಉತ್ಸಾಹ, ಉಲ್ಲಾಸ ಇರುತ್ತೆ. ಮತ್ತು ನಮಗೂ ಒಂದು ದೇವ್ರನ್ನ ಎತ್ಕೊಂಡು ಹೋಗುವ ಒಂದು ಭಾಗ್ಯ ಸಿಗುತ್ತೆ. ಸೊ ಅದೊಂದು ಖುಷಿ, ಸಂತೋಷ ಮತ್ತು ಆಶೀರ್ವಾದ.
ತಮ್ಮ ಹೆಸರು?
ನನ್ನ ಹೆಸರು ಗೋವಿಂದ್ ಅಂತ.
Nagaratnamma.
ರತ್ನಮ್ಮ.
ಎಸ್, ನೋಡಿದ್ರಲ್ಲ ವೀಕ್ಷಕರು, ಎಲ್ಲಾ ವಿಶೇಷತೆಯ ಕೂಡ ತಿಳಿಸ್ಕೊಟ್ಟಿದ್ದಾರೆ ಒಂದೊಂದಾಗಿ ಯಾವ್ಯಾವ ಕಾರ್ಯಕ್ರಮ ಜರುಗ್ತಾ ಇದೆ ಇವತ್ತು. ಹಾಗೆ ಬಹಳ ಅದ್ದೂರಿಯಾಗಿ ಕಾರ್ಯಕ್ರಮವನ್ನ ಕೂಡ ಆಯೋಜನೆ ಮಾಡಲಾಗಿರುವಂತದ್ದು. ಹಾಗೆ ನೋಡಿ, ಇಷ್ಟ ದಿನ ನಾವು ಮೂವಿಯಲ್ಲಿ ನೋಡ್ತಾ ಇದ್ವಿ ಈ ಉಗ್ರ ನರಸಿಂಹ ಅವತಾರ ನಾಟಕ. ಆದ್ರೆ ಇದೇ ಶನಿವಾರ 20ನೇ ತಾರೀಕು ಲೈವ್ ನಲ್ಲಿ ನೋಡುವಂತಹ ವ್ಯವಸ್ಥೆಯನ್ನ ಕೂಡ ಇಲ್ಲಿ ಮಾಡಿಕೊಡ್ಲಾಗಿದೆ. ಅಂದ ಹಾಗೆ ಎಲ್ಲರೂ ಕೂಡ ಆಗಮಿಸಿ ನಮ್ ಜೊತೆ ಜಾಯ್ನ್ ಆಗಿ. ಇದಾಗಿತ್ತು ಇವರೆಗಿನ ವಿಶೇಷ ಕಾರ್ಯಕ್ರಮ. ಕ್ಯಾಮ್ರಾ ಪರ್ಸನ್ ಕಿರಣ್ ಜೊತೆ ನಾನು ದೀಪ.